Hi guys.
Hi guys.
ದಯವಿಟ್ಟು ನಮ್ಮ ಅಣ್ತಮ್ಮನ ವಿಡಿಯೋಸ್ನ
ದಯವಿಟ್ಟು ಅಣ್ತಮ್ಮ ವಿಡಿಯೋಸ್ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ.
ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಶೇರ್ ಮಾಡಿ.
ಮತ್ತೆ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓ, ಇದು ನಿಜವಾದ ಆನೆ ಅಲ್ಲ.
ಓ. ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ. ಇವತ್ತು ನಮ್ಮ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದೀವಿ. ನಾನು, ಇದು ನಮ್ಮ ಚಿಕ್ಕಮ್ಮ, ಇದು ನಮ್ಮವ್ವ, ಇದು ನಮ್ಮವ್ವ. ಅಯ್ಯೋ, ಯಾವ್ದೋ ಫೋನ್ ತೊಳ್ಬಿಟ್ಟೆ. ಆಮೇಲೆ ಇವ್ರು ನಮ್ಮ ಬ್ರದರ್, ಬ್ರದರ್ಗೆ ಬ್ರದರ್ ಇವರು. ಬನ್ನಿ, ಇವತ್ತು ಕಂಪ್ಲೀಟು ನಿಮಗೆ ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಮತ್ತೆ ಆ ದೇವ್ರದ ವಿಶೇಷತೆಗಳೇನು, ಇದನ್ನೆಲ್ಲ ನಾನು ಸಂಪೂರ್ಣವಾಗಿ ತಿಳಿಸ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ನೋಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಜೊತೆಲಿರೋರ್ಗೂ ಶೇರ್ ಮಾಡಿ, ಈ ಸಪೋರ್ಟ್ ಮಾಡಿ. ಏನಕ್ಕೆ ಅಂತಂದ್ರೆ ನಾನು ನಿಮ್ಮನೆ ಹುಡುಗ. ಗೈಸ್, ಇವತ್ತು ನಮ್ಮ ಜೊತೆ ಇವರು ಕೂಡ ಬರ್ತಾ ಇದಾರೆ. ಇವ್ರು ನಮ್ಮ ಬ್ರದರ್ ಅಂತೇಳಿ, ಇವ್ರ ಹೆಸರು ಕಿಂಗ್ ರಾಜೇಶ್ ಅಂತೇಳಿ. ಇವರು ಕೂಡ ನಮ್ಮ ಜೊತೆ ಬರ್ತಿದಾರೆ. ಅದೇ ಹೇಳಲೇ, ಎಲ್ಲ ಹೋಯ್ತಾ ಇರೋದು ನಾವ್ ಇವಾಗ?
ಚುಂಚನಗಿರಿ ಅಪ್ಪ.
ಗೈಸ್, ನಂದು ಇದೇ ಬರ್ತಾ ಇರ್ಲಿಲ್ಲ, ಏನೋ ಸೌಂಡ್ ಬರ್ತಾ ಇರ್ಲಿಲ್ಲ. ಇವತ್ತು ಎಲ್ಲಾನು ಬರ್ತಾವೆ. ಯಾಕೆ ಅಂತಂದ್ರೆ ಪೆನ್ ಡ್ರೈವ್ ಹಾಕಿದೀವಿ, ಸಿಸ್ಟಮ್ ಕೆಟ್ಟೋಗ್ಬಿಟ್ಟದೆ. ಎಲ್ಲಿ ಹೋಯ್ತಾ ಇರೋದು?
ಚುಂಚನಗಿರಿ ಅಪ್ಪ.
ಚುಂಚನಗಿರಿ ಅಪ್ಪ ಹೋಯ್ತಾ ಇದ್ದಾವ. ಅಯ್ಯೋ ನನ್ನ ಮಗನೇ, ಎಲ್ಲ ಹೇಳಬಿಟ್ಟಲ್ಲ. ಹೇಳ್ಬಾರ್ದಾಗಿತ್ತು ಕೂಡ, ಇವಾಗ್ಲೇ ಹೇಳ್ಬಾರ್ದಾಗಿತ್ತು, ಆಮೇಲೆ ಕೇಳ್ಬೇಕಾಗಿತ್ತು ನೀನು. ಗೈಸ್, ಸ್ಟಾರ್ಟ್ ಮಾಡ್ತಾ ಇದೀವಿ ಜರ್ನಿ. ಯಾವತ್ತು ಸೇಫ್ಟಿ ಮುಖ್ಯ. ನೀವು ಕಾರ್ ಓಡಿಸ್ತಾ ಇದ್ದೀರಾ ಅಂದ್ರೆ ಹೆಲ್ಮೆಟ್ ಇದು ಹಾಕೊಳ್ಳಿ, ಸೀಟ್ ಬೆಲ್ಟ್ ಹಾಕೊಳ್ಳಿ. ಕಾರ್ ಓಡಿಸ್ತಾ ಇದ್ದೀರಾ, ಬೈಕ್ ಓಡಿಸ್ತಾ ಇದ್ದೀರಾ ಅಂತಂದ್ರೆ ಹೆಲ್ಮೆಟ್ ಹಾಕೊಳ್ಳಿ, ಸುರಕ್ಷಿತವಾಗಿ ಹೋಗಿ. ನಮ್ಮೂರು ಆಂಜನೇಯವರು ಫುಲ್ ಪವರ್ಫುಲ್, ಅದಕ್ಕೆ ಅವ್ರನ್ನ ಆಶೀರ್ವಾದ ತಗೊಂಡು ಇವಾಗ ಓಡ್ತಾ ಇದೀವಿ. ಗೈಸ್, ಇವಾಗ ನಿಮ್ಗೊಂದು ಪ್ರೇಕ್ಷಣೀಯ ಸ್ಥಳವನ್ನ ತೋರಿಸ್ತೀನಿ. ಹಂಗೆ ಒಂದ್ ಸ್ವಲ್ಪ ಆ ಕಡೆಗೆ ನೋಡಿ. ಇದು ಯಾರಾದ್ರೂ ನಾನು ಹೇಳಕ್ ಮುಂಚೆ ಗೊತ್ತಿದ್ರೆ ಒಂದ್ ಸ್ವಲ್ಪ ಕಮೆಂಟ್ ಹಾಕ್ಬಿಡಿ ನಾನು ಹೇಳಕ್ ಮುಂಚೆ, ಇಲ್ಲಾಂದ್ರೆ ನಾನು ಹೇಳ್ತೀನಿ, ಬೇಜಾರೇನ್ ಹಾಕ್ಬಿಡಿ. ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇದು ದಂಡೆ. ಮುಂದೆ ಹೋಗಿ ತೋರಿಸ್ತೀನಿ ನಿಮ್ಗೆ ಏನು ಪ್ರಸಿದ್ಧತೆ ಹೊಂದಿದೆ ಇದು ಅಂತೇಳಿ. ಆ ಕಡೆಗೆ ತೋರ್ಸಪ್ಪ ನೀನು.
ಎಕ್ಸ್ಕವೇಟರ್, ಎಕ್ಸ್ಕವೇಟರ್.
ನೋಡಿ, ಬ್ರಿಡ್ಜ್ ಕೂಡ ಆಗ್ತಾ ಇದೆ. ಇದೆ ನಮ್ಮ ಮಾರ್ಕನಹಳ್ಳಿ ಡ್ಯಾಮ್. ಮಾರ್ಕನಹಳ್ಳಿ ಡ್ಯಾಮ್ ಇಂದ ಎಷ್ಟೋ ಜನ ಉಂಟವ್ರೆ. ನಮ್ಮ ಮಂಡ್ಯ ಭಾಗದ ಕೆಲವು ಊರುಗಳು ಮಾತ್ರ, ಜೊತೆಗೆ ತುಮಕೂರವರು, ಕುಣಿಗಲ್ ತಾಲೂಕವರು.
ಇದು ನಮ್ಮೂರು ಹತ್ರನೇ ಇದೆ. ಇನ್ನೇನು ನಮ್ಮೂರಿಂದ ಒಂದು 30 ಕಿಲೋಮೀಟರ್ ಆಗ್ಬೋದು. ನಾವೇ ಕರೆಕ್ಟಾಗಿ ಬಂದಿಲ್ಲ, ಎಲ್ಲ ನೋಡಿಲ್ಲ. ಹಾಯ್ ಗೈಸ್, ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ?
ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ.
ಇಲ್ಲಿಗೆ ಬಂದಿದ್ದೀವಿ. ಸಿದ್ಧಲಿಂಗೇಶ್ವರ ಸ್ವಾಮಿ ಫುಲ್ ಪವರ್ಫುಲ್ಲು. ಏನಕ್ಕೆ ಅಂತಂದರೆ ನಾವು ನಮ್ಮ ಗೆಳೆಯ ಬೆಂಗಳೂರಿಗೆ ಹೋಗ್ತಾ ಇರಬೇಕಾದ್ರೆ ಬೈಕಲ್ಲಿ ಬಂದು ಇಲ್ಲಿ ನಿಂತ್ಕೊಂಡು ಬೇಡ್ಕೊಂಡು ಹೋಗಿದ್ವಿ. ಅವನಿಗೆ ಒಳ್ಳೇದಾಗೇ ಬಿಡ್ತು. ಇವಾಗ ತಾನೇ ಸಿದ್ಧಲಿಂಗೇಶ್ವರನ ದರ್ಶನ ಆಯಿತು. ನಿಮ್ಗೆ ಯಾರಿಗೂ ಆ ವಿಡಿಯೋನ ತೋರ್ಸೋದಕ್ಕಾಗಿಲ್ಲ. ಏನಕ್ಕೆ ಅಂತಂದರೆ ಅಲ್ಲಿ ಬಿಟ್ಟಿಲ್ಲ, ನಿಷಿದ್ಧ ಇದೆ ಫೋನ್ನ ಯೂಸ್ ಮಾಡೋದು, ಅದಕ್ಕೋಸ್ಕರ ತೋರಿಸಿಲ್ಲ. ಸಾಧ್ಯವಾದರೆ ಬಿಡುವು ಮಾಡಿಕೊಂಡು ನೀವೆಲ್ಲರೂ ಕೂಡ ಬಂದು ಸಿದ್ಧಲಿಂಗಪ್ಪನ ದರ್ಶನ ಮಾಡ್ಕೊಳ್ಳಿ. ಯಡಿಯೂರು ಸಿದ್ಧಲಿಂಗಪ್ಪನ ಬಂಟ ಯಾರು ಗೊತ್ತಾ? ಅವರೇ ನಮ್ಮ ಗಜ. ನಿಮ್ಗೆ ಗೊತ್ತಿರ್ಬೋದು, ಯಡಿಯೂರಿನ ಆನೆ ಸ್ವಲ್ಪ ತಿಂಗಳುಗಳ ಹಿಂದೆ ದೈವ ದಿನ ಆಯಿತು. ಆದ ಕಾರಣ ಅದರ ನೆನಪಿಗಾಗಿ ಈ ರೀತಿಯ ಒಂದು ಸ್ಟ್ಯಾಚುನ ರೆಡಿ ಮಾಡಿ ಅದು ಎಲ್ಲಿ ನಿಂತ್ಕೊಳ್ತಿತ್ತೋ ಅದೇ ಸ್ಥಳದಲ್ಲಿ ನಿಲ್ಲಿಸಿದ್ದಾರೆ. ಆನೆ ನೋಡ್ತೀರಾ? ಆನೆ ಆನೆ ಬನ್ನಿ ಬನ್ನಿ, ಬೇಗ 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 ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಸುಮ್ಮನೆ ಒಂದು ಫ್ರ್ಯಾಂಕ್ ಮಾಡೋಣ. ಆನೆ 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 ಏನೋ ನೋಡೋಣ. ಗಾಯ್ಸ್, ಸುಮ್ಮನೆ ನಮ್ಮ ಅವ್ರಿಗೆ ಒಂದು ಇದು ಮಾಡೋಣ, ಫ್ರ್ಯಾಂಕ್ ಫ್ರ್ಯಾಂಕ್. ಬನ್ನಿ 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 ಬನ್ನಿ, ಬೇಗ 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 ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಏನ್ರ ಮೇಲೆ ನಿಂತಾನೆ?
ಹಾ, ನಿಂತವನೆ ನಿಂತವನೆ.
ಓ, ಇದು ನಿಜವಾದ ಆನೆ ಅಲ್ಲ.
ಓ ಅಯ್ಯೋ, ಗೊತ್ತಾಗೈತಾ ನಿಮ್ಗೆಲ್ಲ? ಗೈಸ್, ಏನಂತಂದ್ರೆ ದೇವಸ್ಥಾನದ ಹತ್ರ ಇದನ್ನ ಮಾರ್ತಾ ಇದ್ರು. ನಾನೇನು ಅನ್ಕೊಂಡೆ, ಈ ಥರದವರು ಮಾರ್ತಾ ಇರ್ತಾರಲ್ಲ ಅಲ್ಲಿ ತಗೊಳ್ಳೋಣ ಅಂತ ಅಂದ್ಕೊಂಡು ತಗೊಳ್ಳೋಣ ಅಂತ ಹೋದ್ವಿ. ಆದರೆ ಏನಂತಂದರೆ ಅವ್ರು ನಮಗೆ ಮೋಸ ಮಾಡೋಕೆ ನೋಡ್ತಾ ಇದ್ರು. ಆದರೆ ಮಾಡಬಾರ್ದಿತ್ತು ಅಂತ ನಾನು ಅಂದ್ಕೊಂಡಿದ್ದೆ. ಏನಕ್ಕೆ ಅಂತಂದರೆ ಇದು ಎರಡಕ್ಕೆ 20 ರೂಪಾಯಿ.
20 ರೂಪಾಯಿ.
ನಾ 20 ರೂಪಾಯಿ ಕೊಟ್ಟೆ, ಅವಣ್ಣ ಒಂದು ಕೊಟ್ಬಿಟ್ಟು ಕೊಡ್ತಾ ಇದ್ದ. ಆಮೇಲೆ ಇವನು ಅಣ್ಣ ಎರಡು ಅಣ್ಣ ಅಂತಂದ, ಹಣ ವಾಪಸ್ ಕೊಟ್ಟ. ನಾವು ಒಳ್ಳೆ ರೀತಿಲಿ ಇರ್ತೀವಿ, ನೀವು ಒಳ್ಳೇದು ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಯ್ತದೆ, ಇಲ್ಲಾಂದ್ರೆ ಭಾರಿ ಕಷ್ಟ ಆಯ್ತದೆ.
ಬರೀ ಕಷ್ಟ ಆಗುತ್ತೆ.
ದೊಡ್ಡದಲ್ಲ, ಚಿಕ್ಕದೆಯಾ, ಆದ್ರೆ ದೊಡ್ಡ ಆಗ್ಬಾರ್ದು ಅಂತ ಇದು ಹೇಳ್ತಾ ಇದೀವಿ ಅಷ್ಟೇ.
ಚಿಕ್ಕದೇನೆ ಆದ್ರೆ ಚಿಕ್ಕದ್ರೆ ದೊಡ್ಡ ಆಗೋದು.
ಗೈಸ್, ಇವತ್ತು ನಾವು ಯಾವ ದೇವಸ್ಥಾನಕ್ಕೆ ಬರಬೇಕು ಅಂತ ಅನ್ಕೊಂಡು ಬಂದಿದ್ದೀವಿ, ಆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವರು ನಮ್ಮ ಮನೆಯಮ್ಮ, ನಮ್ಮ ಮನೆ ದೇವರು ಆದಿಲಕ್ಷ್ಮೀ ದೇವಿ ಕಂಚನಹಳ್ಳಿಯವರು. ಈ ಕಂಚನಹಳ್ಳಿ ಬರೋದು ಚುಂಚುಂಗಿರಿ ಹತ್ರ. ಇವಾಗ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಒಳಗಡೆ ಹೋಗಿ ದರ್ಶನ ಮಾಡ್ಕೊ ಬಂದು ನಿಮಗೂ ಆ ವಿಡಿಯೋನ ತೋರಿಸ್ತೀನಿ.
ಲಕ್ಷ್ಮೀ ದೇವಿಗೆ ಪೂಜೆ ಆಯಿತು. ಇದು ಲಕ್ಷ್ಮೀದೇವಿ ಅಮ್ಮನವ್ರ ಕೊಳ. ಇವಾಗ ಮಾಸ್ತಮ್ಮ ಮತ್ತೆ ಶಿವಪ್ಪನ್ ಮಾಡೋದಕ್ಕೆ ತೋಟ ತೊಳಿಕ್ ಹೋಯ್ತಾ ಇದೀವಿ. ಮಾಸ್ತಮ್ಮ ಶಿವಪ್ಪ ತೋಟ ತೊಳಗವ್ರೆ. ಇದೇ ಶಿವಪ್ಪನ ದೇವಸ್ಥಾನ. ಆದರೆ ನಾವಿವಾಗ ಮೊದಲು ಮಾಸ್ತಮ್ಮನ ಹತ್ರ ಹೋಯ್ತೀವಿ, ಅದಾದ ನಂತರ ಶಿವಪ್ಪನ ಹತ್ರ ಬರ್ತೀವಿ. ಮಾಸ್ತಮ್ಮನ ದಾರಿ ಇದು. ನೆನ್ನೆ ಎಲ್ಲ ಮಳೆ ಆಗೈತೆ, ಅದಕ್ಕೆ ತೋಟ ಗದ್ದೆ ಹೊಲಗಳೆಲ್ಲ ಹಸ್ರಾಗವೆ. ಹಿಂಗೆ ಹೋಯ್ತಾ ಇದ್ರೆ ರೈತರ ಜೀವನ ಕೂಡ ಹಸ್ರಾಗಿರ್ತದೆ. ಮಳೆ ಯಾವಾಗ ಹುಯ್ಯಲ್ಲ, ನೀರು ಸಿಗಲ್ಲ, ಆವಾಗ ರೈತರ ಜೀವನ ಕೂಡ ಬರಡಾಯ್ತದೆ. ಏನವ, ನಿಜ ಸುಳ್ಳನವ? ಹಾ, ನಿಜಲ್ವೇನವ?
ನಿಜ. ಹೌದೌದು.
ಕರೆಕ್ಟ್. ನಮ್ಮ ಮಾಸ್ತಮ್ಮನವರು ಸಿಕ್ಬಿಟ್ರು. ಇವರೇ ನಮ್ಮ ಮಾಸ್ತಮ್ಮನವರು.
ಹೇಳು ಬಿಡು ಗನ್ಕಡಿ ಮಡ್ಗಲ್ದೆ.
ಚೇತು, ಏನ್ ಮಾಡ್ತಾ ಇದೀಯಪ್ಪ?
ದೇವ್ರ ಪೂಜೆ ಮಾಡ್ತಾವ್ನಿ.
ಯಾಕೆ ಅವ್ರು ಬಿಡ್ತಾರ ಪೂಜೆ ಮಾಡಕ್ ನಿನ್ನ?
ಬಿಡ್ತವ್ರೆ.
ಮತ್ತೆ ಬೈತವ್ರೆ?
ಬೈತಾ ಇಲ್ಲ.
ಬೈತಲ್ವಾ? ಹಿಂಗೆ ಇರ್ಬೇಕು. ಬೈತವ್ರೆ ಹೊಡಿತವ್ರೆ ಅಂತ ಹೇಳಿದ್ರೆ ಕಚ್ಬಿಡ್ತೀನಿ. ಎಲ್ಲರಿಗೂ ಆಯ್ ಮಾಡ್ಬಿಡು. ಇಲ್ಲಿ ಎಲ್ಲರಿಗೂ ಆಯ್ ಮಾಡು. ಇವಾಗ ಹೇಳು, ನಾನು ಹೇಳ್ಕೊಟ್ಟಂಗೆ ಹೇಳು. Hi guys.
Hi guys.
ದಯವಿಟ್ಟು ನಮ್ಮ ಅಣ್ತಮ್ಮನ ವಿಡಿಯೋಸ್ನ
ದಯವಿಟ್ಟು ಅಂತಮ್ಮ ವಿಡಿಯೋಸ್ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ.
ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಶೇರ್ ಮಾಡಿ.
ಮತ್ತೆ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾನೆ.
ಒಳ್ಳೆ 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 ಕಂಟೆಂಟ್ ಕೊಡ್ತಾನೆ.
ಒಳ್ಳೊಳ್ಳೆ ಕಂಟೆಂಟ್ ಕೊಡ್ಲಿಲ್ಲ ಅಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.
ಸಬ್ಸ್ಕ್ರೈಬ್ ಮಾಡ್ಬಿಡಿ.
<laughs> ಅಯ್ಯೋ.
ಒಳ್ಳೊಳ್ಳೆ ಕಂಟೆಂಟ್ ಕೊಡದೆ ಹೋದ್ರೆ ಇದ್ ಮಾಡ್ಕೊಳ್ಳಿ ಅಂತ.
ಏನ್ ಮಾಡ್ಕೋಬೇಕಂತೆ?
ಗೊತ್ತಿಲ್ಲ, ಅದೇನೋ ಸರಿ ಕಾಯ್ಕಲಿಲ್ಲ.
<laughs> ಇಲ್ಲಡಗೆ ಮಾಸ್ತಮ್ಮಂಗೆ ಪೂಜೆ ಆಯ್ತು. ಇವಾಗ ನಾವು ಹೋಗ್ತಾ ಇದೀವಿ ಶಿವಪ್ಪನ ಕಡಿಕೆ. ನಾವಿವಾಗ ನಮ್ ಶಿವಪ್ಪನ ಮುಂದೆ ಬಂದು ಶಿವಪ್ಪ ಲಿಂಗಾಧಾರಿತ ಸ್ವಾಮಿ ಅವ್ರ ಮುಂದೆ ಬಸವಣ್ಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹೇಳಿ ನೀನು, ನೀನೊಂದ್ಸಲ ಹೇಳು.
ಓಂ ನಮಃ ಶಿವಾಯ.
ಭಕ್ತಿಯಿಂದ ಹೇಳ್ಬೇಕು.
ಹೇಳು.
ಓಂ ನಮಃ ಶಿವಾಯ.
ಈ ಕಡೆ ಮಾಡೋಣ.
ಇವರು ನಮ್ಮ ಶಿವಪ್ಪನ ಪೂಜಾರಪ್ಪರು, ಹಾಗೆ ನಮ್ಮ ತಮ್ಮವರು. ಇವತ್ತು ಇವರೇ ಪೂಜಾರಪ್ಪರು ಆಗ್ಬಿಟ್ಟಿದ್ದಾರೆ. ಇವರು ಚಿಕ್ಕ ಪೂಜಾರಪ್ಪರು ಗನ್ಕಡಿ ಕೇಳ್ತವ್ರೆ, ದೊಡ್ಡ ಪೂಜಾರಪ್ಪರು ಕೊಡ್ತಾ ಇಲ್ಲ, ಆದ್ರೂ ಬಿಡ್ತಾ ಇಲ್ಲ ಇವರು.
ಇವತ್ತು ಯಾಕೋ ದೊಡ್ಡ ಪೂಜಾರಪ್ಪರು ಫುಲ್ಲು ಒಟ್ಟಿಗೆದ್ಬಿಟ್ಟವ್ರೆ, ಇರೋ ಬರೋ ಜೋರ್ಗೆಲ್ಲ ಮಾಡ್ತವ್ರೆ. ಯಾವ ಕಾರಣಕ್ಕೆ ಅಂತ ಗೊತ್ತಾಯ್ತಾ ಇಲ್ಲ.
ಇಲ್ಲ, ಅವರು ತಂದೆಯವ್ರು ಹೇಳಿದ್ರಲ್ಲ, ಆ ಮಾತನ್ನ ಪಾಲಿಸ್ತಾ ಇದ್ದಾರೆ.
ಹಾ, ಸರಿ, ಕಥ ಕಥ.
ಗ್ರಾಮದಲ್ಲಿರೋರು ನೀವೇ ಮಾಡಬೇಕು ಅಂತ. ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ಸರ್ವರಿಗೂ ಒಳ್ಳೇದು ಮಾಡಲಿ, ಸಕಲರಿಗೂ ಒಳ್ಳೇದು ಮಾಡಲಿ.
ಹ್ಞೂ, ಅಲ್ಲೇ ಮಾಡಪ್ಪ. ಹ್ಞೂ, ಕೊಡಪ್ಪ.
ಗೈಸ್, ಶಿವಪ್ಪನ ಪೂಜೆ ಮಾಡ್ಕೊಂಡು ಇವಾಗ ನಾವ್ ಎಲ್ಲಿಗೆ ಬಂದಿದೀವಿ ಗೊತ್ತಾ? ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದಿದೀವಿ. ಬನ್ನಿ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಚುಂಚನಗಿರಿ ಬಗ್ಗೆ ತುಂಬಾ ಹೇಳೋ ಅನ್ನೋ ಅಂಥದ್ದು ಏನಿಲ್ಲ. ಸ್ಟಿಲ್ ನೋಡೋಣ ಬನ್ನಿ ಹೇಗಿದೆ ಚುಂಚನಗಿರಿ ಇವಾಗ ಅಂತೇಳಿ. ಇದೇ ನಮ್ಮ ಚುಂಚನಗಿರಿ, ಚಿನ್ನದ ಗಿರಿ. ಇಲ್ಲಿ ಕಟ್ತಾ ಇರ್ತಕ್ಕಂಥ ದೇವಸ್ಥಾನ ಸ್ಥಾನ ಬಂದು ಶ್ರೀ ಶ್ರೀ ಬಾಲ ಗಂಗಾಧರನಾಥ ಸ್ವಾಮಿ ರವರ
ಅಲ್ಲೇ ಎಷ್ಟು ವರ್ಷ ಆಗಿರ್ಬೇಕು ನೀನು?
ವಿಶ್ರಾಂತಿ ಸ್ಥಳ. ಅಂತಂದ್ರೆ ಅವರು ದೈವಾಧೀನರಾಗಿದ್ದಾರೆ. ಅವ್ರಿಗೊಂದು ನೆಮ್ಮದಿ ಸ್ಥಾನವನ್ನ ಇಲ್ಲಿ ಸೃಷ್ಟಿಸ್ತಾ ಇದ್ದಾರೆ, ಅದ್ಭುತವಾಗಿ ಸೃಷ್ಟಿಸ್ತಾ ಇದ್ದಾರೆ.
ನಾವು ಚುಂಚನಗಿರಿಗೆ ಹೋದಂಥ ಸಂದರ್ಭದಲ್ಲಿ ದೇವಸ್ಥಾನದ ಬಾಗಿಲು 2 ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಊಟ ಮಾಡ್ಕೊಂಡ್ ಬರೋಣ ಅಂತೇಳಿ ಪ್ರಸಾದ ಕೊಡೋ ಸ್ಥಳಕ್ಕೆ ಹೋಗ್ತಾ ಇದ್ವಿ. ಪ್ರತಿದಿನ ಕೂಡ ಅನ್ನದಾಸೋಹ ನಡೀತಾನೆ ಇರುತ್ತೆ.
ಶ್ರೀ ಕಾಲಭೈರೇಶ್ವರನ ದರ್ಶನಕ್ಕೆ ಬರೋರು ಚುಂಚನಗಿರಿಗೆ ಟೈಮ್ ನೋಡ್ಕೊಂಡು ಬನ್ನಿ. ದದ ಗುಡಿ ಚಂದ ನೋಡಿರೋ ನಮ್ಮ ಗಿರಿಯಾಗ ಪುರವ ನೋಡಿರೋ ಸ್ವಾಮಿಯ ಪುರದಾಗ. ಈ ದಿನದ ಕೊನೆಯ ಟೆಂಪಲ್ ರನ್ ಸೋಮನಳಮ್ಮ, ಚಿನ್ಯಾದ ಸೋಮನಳಮ್ಮ. ಇವಾಗ ಎಲ್ಲಿ ಬಂದಿರೋದು?
ಹಾ.
ಎಲ್ಲಿ ಬಂದಿರೋದು?
ದೇವ್ರಿಗೆ.
ಯಾವ ದೇವ್ರಿಗೆ? ಸೋಮನಾಳಮ್ಮನ ದೇವಸ್ಥಾನದೊಳಗಡೆ ಕೂಡ ನಾವು ವಿಡಿಯೋನ ಮಾಡೋಂಗಿಲ್ಲ, ಚಿತ್ರೀಕರಣಗಳನ್ನ ನಿಷೇಧಿಸಲಾಗಿದೆ. ಅದಕ್ಕಾಗಿ ಇವಾಗ ಇಲ್ಲೂ ಪೂಜೆ ಆಯಿತು, ಇವಾಗ ಮನೆ ಕಡೆಗೆ ಹೊಂಟ್ತೀವಿ.
ಈ ಒಂದು ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಜೀವನದ ಎಷ್ಟೋ ಒತ್ತುಗಳನ್ನ ನಾವು ಬೇರೆ ಬೇರೆಯವ್ರ ಜೊತೆ ಕಳೀತಾ ಇರ್ತೀವಿ. ಸಮಯ ಮಾಡಿಕೊಂಡು ನಿಮ್ಮ ಕುಟುಂಬಸ್ಥರೊಂದಿಗೆ ಸ್ವಲ್ಪ ಕಾಲ ಕಳೆಯಿರಿ.
ಎಲ್ರಿಗೂ ಧನ್ಯವಾದಗಳು.